ಯಶೋದಕ್ಕ ಏನು ಆರಾಮ ಕುತ್ಕೊಂಡ? ಅಯ್ಯೋ ಬಾ ಪದ್ಮ ಬಾ. ಅಯ್ಯಪ್ಪ ಏನು ಹುಸಿ ಸಾಕೆ ಒಳಗೆ, ಅದಕ್ಕೆ ಬಂದೆ ಕತಿ ಈಚೆಗೆ. ನಡಿವ ನಡಿ ಒಳೆ ಕರಿಯ. ಅಯ್ಯ ಇಲ್ಲಾದ್ರೆ ಸುಮ್ಮನಿರಕ್ಕ. ನಡಿ ಜ್ಯೂಸ್ನಾರು ಮಾಡದ. ಅಯ್ಯೋ ಯಾವ ಜ್ಯೂಸು ಬೇಡ ಏನು ಬೇಡ ಸುಮ್ಮನಿರಕ್ಕ, ಬೇಡಕತ್ತೆ. ನಾನು ಈಗ ಮಜ್ಜಿಗೆ ಮಟ್ಕ ಕುಡ್ದುಟ್ಟು ಏನಕ್ಕ ಈ ಥರದಾಗೆ ಶಿವ ಹೋಗತ್ತಾಗೆ ಏನು ಸಾಕೆ ಸಾಕೆ ಹೋಗು. ಅಯ್ಯಪ್ಪ ತಣ್ಣೀರನ್ನೇ ಬಗ್ಸ್ಕೊಬಿಡೋಣ ಅನ್ಸ್ತದೆ ಕನಕ ಈ ಬಿಸಿಲು ಹೊತ್ಕುವೆ. ಅಯ್ಯೋ ನಾನುವೇ ತಣ್ಣೀರನ್ನೇ ಉಯ್ಕೊಂಡೆ ಕಣವೆ, ಮೈ ತೊಳ್ಕೊಂಡೆ ತಣ್ಣೀರಲ್ಲಿ ಮ ಜೀವಕ್ಕೊಂಥರ ಸಮಾಧಾನ ಅನಿಸ್ತು. ಮನ್ಗಿದ್ನ ಮನ್ಗಿದ್ರೆ ಏನು ಒಂಥರ ಮನ್ಸೆಲ್ಲ ಗಾರ್ಗಾರಾಗಿ ಏನು ಒಂಥರ ಹೆಂಗೆ ಹೆಂಗೋ ಆಯ್ತಾ ಕುಂತದೆ. ಆಗೋಸಿ ಮೈ ತೊಳ್ಕೊಂಡೆ ತಣ್ಣೀರಲ್ಲಿ ಆಗ ಒಂಚೂರು ನೆಮ್ಮದಿ ಆಯಿತು. ಏನವ ಗಂಡವ್ರು ಬಂದಿದ್ರಂತಲ್ಲ, ಚೆನ್ನಾಗಿರದ ಹುಡುಗ. ಅಯ್ಯೋ ಹುಡುಗ ಏನು ಭಾಳ ಚೆನ್ನಾಗಿ ಅದೇ ಕನಕ, ನಿಜವಾಗ್ಲೂ ಒಸಿ ಚೆನ್ನಾಗಿಲ್ಲ ಕನಕ ಹುಡುಗ. ಅಯ್ಯೋ ರಾಜ್ಕುಮಾರ್ ನಂಗೆ ಅವನೇ ಹೋಗತ್ತಾಗೆ, ಒಸಿ ಚೆನ್ನಾಗಿಲ್ಲ. ಓ ಹಂಗ ಚೆನ್ನಾಗವನೇ, ಇನ್ನೇನು ಹೊಡ್ದಲ್ಲ ಒಳ್ಳೆ ಎಳಿಮ ಇನ್ನೇ. ಅಯ್ಯೋ ಏನು ಹೊಡೆದೋ ಏನೋ ಕಾಣಕಂತ ಹೋಗಕ್ಕ. ಯಾಕೆ ಪದ್ಮ ಯಾಕೊಂಥರ ಇದೆಯಲ್ಲ? ಅಯ್ಯೋ ಅಕ್ಕ ಗಣ್ಣವರು ಒಪ್ಕೊಂಡಿದಾರಂತೆ, ಒಪ್ಕೊಂಡು ಫೋನ್ ಮಾಡಿದ್ರಂತೆ, ನಮ್ಗೆ ಒಪ್ಪಿಗೆ ಆಗದೆ ನಿಮ್ಗೆ ಒಪ್ಪಿಗೆ ಆಗಿದ್ರೆ ಬೇಕಾದ್ರೆ ಬಂದು ಗಂಡು ಮನೆ ನೋಡಿ ಅಂತವ, ಭಾನುವಾರಕ್ಕೆ ಹೋಗದ ಅಂತವ. ಇವ್ರುವೇ ಯಶೋದಕ್ಕ ನಿಮ್ಮ ಅತ್ತಿಗೆಯವ್ರಿಗೆ ಕೆಂಪಕ್ಕನಿಗೆಲ್ಲ ಫೋನ್ ಮಾಡಿ ಹೇಳು ಬರಲಿ ಅಂತ ಅಂದರು. ಇಲ್ಲಿ ನೋಡಿದ್ರೆ ನಮ್ಮನೆ ಸಮಸ್ಯೆ ಕುಂತದೆ ಕನಕ. ಏನವ ಏನು? ಅಯ್ಯೋ ಏನಂತ ಹೇಳನಕ್ಕ ನಾನು, ಏನಂತ ಹೇಳನಿ? ಈ ಹಾಳ್ಗರಿ ನಮ್ಮ ಹೊಟ್ಟೆೊಳೆಯ ನಮ್ಮ ಹೆಣ್ಣು ಮದುವೆ ಹಾಕಿಲ್ಲ ಅಂತ ಕೂತವಳೆ. ಯಾಕಂತ ತಾಯಿ ಎಣ್ಣೆ ಬಂದ ಕಣ್ಣು ಮುಚ್ಕೊ ಅಂತವ. ಅಲ್ಲ ಹೆಂಗೋ ಯಾರು ಬಂದರು ಒಪ್ತಿದ್ದಿಲ್ಲ, ಒಪ್ಕೊಂಡಿರೋದು ಹೆಚ್ಚು. ಅದು ಬೇರೆ ಮನೆ ಕಡೆ ಎಲ್ಲ ಚೆನ್ನಾಗವ್ರೆ ಅಂತ ಅಂತವ್ರೆ. ನಿಮ್ಮ ಜಯಣ್ಣಗೂ ಗೊತ್ತಂತೆ ಕಣವ ಅವ್ರೆ ಎಲ್ಲವೇ ಒಳ್ಳೆಯವ್ರಂತೆ. ಇವಾಗ ಒಳ್ಳೆಯವರು ಅಂತೆ, ಮನೆ ಕಡೆನೂ ಹೊಸಿ ಚೆನ್ನಾಗಿಲ್ವಂತೆ ಕನಕೋ, ಮನೆ ಮಠ ಎಲ್ಲ ಅಷ್ಟು ಚೆನ್ನಾಗಿರ್ತದಂತೆ. ಈ ಹಾಳ್ಗರಿದು ಭರತ್ನಾಕನ್ ಮಗಳನ್ನ ಇಷ್ಟಪಟ್ಟಿವ್ನಿ, ಆದ್ರೆ ಹಂಗೆ ಆಯ್ತೀನಿ ಅಂತ ಕುಂತೊಳಲಕ್ಕ. ಅವ್ವ ಯಾಕವ್ವ ಏನು ಉಣ್ಕೊಳಗೆ ಪಾಪ ಆ ರತ್ನಕ ಹಾಗೆ ಅನ್ಭವಿಸ್ಬಾರ್ದು ಅನ್ಭವಿಸ್ತಿದ್ಲು, ಅವ್ರ ಮನೆಗೆ ಸೇರ್ತಾವೆ ನನವೆ ರತ್ನಕ. ಸುಮ್ಮನೆ ಹೇಳೋದಲ್ಲ, ಕಾ ಹೊಸಿ ಕಷ್ಟಪಟ್ಟಿಲ್ಲ ಕಂತಾಯಿ. ಯಾವ ಪಾಟಿ ಆ ಸೈಕೋ ನನ್ನ ಮಗನ ಕೊಟ್ಟು ಅರ್ದಾಡ್ಕೊಂಡು ಒಸಿ ವನವಾಸ ಹತ್ತದ್ಲ ರತ್ನಕ. ಅವಳೇನು ಅಕ್ಕ ನೊಂದಿ ಬೆಂದಿದ್ಲು, ಕಷ್ಟ ಸುಖ ಗೊತ್ತಿತ್ತು ರತ್ನಕನ್ಗೆ, ವನವಾಸ ಹತ್ತದ್ಲು. ಇವಳು ನಮ್ಮ ಮಕ್ಕಳನ್ನ ನಾವು ಹಂಗೆ ಸಾಕಿದವಕ್ಕ. ಹಾಂ ಒಂದು ಕೈಯ ಮಸಿ ಆಗ್ದಂಗೆ ಸಾಕಿವಿ, ಆಳ್ಗರಿಕೆ ಒಂಚೂರು ಬುದ್ಧಿ ಇಲ್ವಕ್ಕ. ಅವ್ನ ಮದುವೆ ಆಯ್ತೀನಿ ಅಂತ ಕುಂತಾಳೆ ಕನಕ. ಇಲ್ವಂತಲ್ಲ ಅವನು ದುಬೈಗೇನೋ ಹೋಗಿದಾನಂತಲ್ಲ, ದುಬೈಗೆ ಹೋಗಿದಾನಂತೆ ಅಕ್ಕ. ಇವಳು ಮಾತ್ರವ ಅವ್ನು ದುಬೈಯಿಂದ ಬರ್ಲಿ ಬತ್ತೆ ಮದುವೆ ಆಯ್ತೀನಿ ಅಂತ ಕೂತಾಳೆ ಕನಕ. ಹ್ಞೂ ಮಾಡಕ್ಕೆ ಕೆಲ್ಸ ಇಲ್ಲ, ಏನು ಉಣ್ಕೊಳಕವ, ಆಸ್ತಿನೂ ಇಲ್ಲ ಕಣ್ಮಗ. ಏನೋ ಒಂದು ಎರಡು ಎಕರೆ ಅದು ಅವ್ರ ಹೆಸ್ರಲ್ಲಿ ಇದ್ದವೋ ಇಲ್ವೋ, ಅವ್ರ ಹೆಸ್ರು ಪಸ್ರಲ್ಲಿ ಇಲ್ಲ. ಏ ಅಂತಾನೆ ಬರೀ ಏನಂತ ಇವಳಿಗೆ. ಅಯ್ಯ ಪ್ರೀತಿಗೆ ದೊಡ್ಡ ರೋಗಕ್ಕಂತ ಹಾಕು, ಆ ಪ್ರೀತಿ ಪ್ರೇಮ ಅನ್ಕೊಂಡು ಜೀವನ ಹಾಳು ಮಾಡ್ಕೊಂಡಾರವ. ಅವ ಆಡ್ತವೆ ಅಂದ್ಬಿಟ್ಟು ನೀನು ಆಡ್ಬೇಡಕನವ, ಸಿಕ್ಕಿಲ್ಲ. ಅವಕ್ಕೇನೋ ತಿಳುವಳಿಕೆ ಇಲ್ಲ ಮಕ್ಳಿಗೆ, ನಾವು ಹಂಗೆ ಆಡಿದ್ರೆ ಆಯ್ಕಿಲ್ಲ. ಏಳು ವರ್ಷ ತಿಳುವಳಿಕೆಯ ಉಗ್ದಿನ ಚೆನ್ನಾಗಿ ಚಂದಾಗಿ ಉಗ್ದೆ, ಸುಮ್ಮನೆ ಬಿಟ್ಟ ನಾನು. ಅಲಕನಕ್ಕೆ ಕೋಪ ತಕಿಲ್ಬೇಕ ಹೇಳಕ ನೀನೇ. ನಾವು ಅಷ್ಟು ಚೆನ್ನಾಗಿ ಸಾಕಿ ಸಲ್ವಿ ಓದಿಸಿ ಅಷ್ಟೆಲ್ಲ ಇದು ಮಾಡಿದ್ರೆ ವೈಕ್ಳು ಈ ಥರ ಬುದ್ಧಿ ಕಲಿಯೋದು ನಿಜವಾಗ್ಲೂ ಅಚ್ಚುಕಟ್ಟಾಗಿರತಕ್ಕ ಮಾಡಬೇಕು ಅಂತವಕ ಅಪ್ಪ ಒಸಿ ಬಟಾಣಿಲ್ಲ. ಹಾಗೆ ನಾನು ದುಡ್ಡು ಕಾಸು ಜೋಡಿಸ್ಕೊಂಡು ಚೆನ್ನಾಗಿರತಕ್ಕ ಮಾಡೋದಕ್ಕಲೆ ಮಾಡೋದು ಅನ್ಕೊಂಡು ಆಸೆಯಿಂದ ಅಷ್ಟು ಓಡಾಡ್ತಾವ್ರೆ. ಇವಳು ನೋಡಿದ್ರೆ ಏಕ್ತಮ್ಮ ನನ್ನ ಆಯ್ಕೆ ನನಗೆ ಇಷ್ಟನೇ ಇಲ್ಲ ಅಂತ ಕುಂತಾಳೆ ಕನಕ. ನಿನ್ನ ಗಂಡ ಏನಂತೂ ಅಯ್ಯೋ ಅವರು ಗೊತ್ತವ್ರು ಬಿಟ್ಟನಕ ಕತ್ತರ್ಸಾಕ್ಬಿಡ್ತಾನೆ ಇವಳನ್ನ. ಅದಕ್ಕೆ ನಾನು ಏನು ಹೇಳಕ್ಕೆ ಹೋಗಿಲ್ಲಕ.
ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ಕನಕ. ಅವ್ರು ನೋಡಿದ್ರೆ ಬಂದು ಭಾನುವಾರ ಗಂಡು ಮನೆ ನೋಡ್ಕೊಂಡು ಹೋಗಿ ಅಂದಾರಂತೆ. ಇವು ನೋಡಿದ್ರೆ ಹಿಂಗೆ ಆಡ್ತಾ ಕುಂತವಲ್ಲ, ಏನು ಮಾಡೋದು ಅಂತವ. ನಿಜವಾಗ್ಲೂ ಯಾಕ ಒಸಿಯಲ್ಲ, ಒಂಥರ ನನಗೆ ಗಾಬರಿ ಆದಂಗೆ ಆಯ್ತಾ ಕುಂತದೆ ಕನಕ. ಏನು ಮಾಡೋದು ಎಂತು ಅಂತ. ಅವ ರತ್ನಕ ಒಳ್ಳೆ ಒಳ್ಳೆಯ, ಅದ್ರಲ್ಲಿ ಎರಡು ಮಾಡ್ತಿಲ್ಲ, ಚೆನ್ನಾಗಿ ನೋಡ್ಕೊತಾಳೆ ಕಷ್ಟ ಸುಖ ಅಂತ. ಹಣೆ ಬರ ಏನು ಅಂತ ಹಣೆ ಬರ ಏನವ, ಎಲ್ಲ ನಾನು ಹಿಡಿಬೋದು ಅದ್ವಾಗ ಮಡಿಕೊಂಡು ಕಾಟಿ ಪುಟ್ಟಿಗಳು ಕೊಟ್ಬಿಟ್ಟು ಕಣ್ಣಲ್ಲಿ ನೋಡಿಯಾ. ಏ ನಾವೇನು ಈಗ ಪ್ರೀತಿ ಪ್ರೇಮ ಅಂದ್ಕೊಂಡು ಆಡ್ತವೆ ಪಿಕ್ಚರಲ್ಲಿ ನೋಡ್ಕೊಂಡು, ಆ ಜೀವನ ಏನು ಸದ್ರ ಅನ್ಕೊಬಿಟ್ಟಿದ್ದಾರ. ಸುಲಭವ ಜೀವನ ಎಷ್ಟು ಕಷ್ಟ, ಹಾಂ ಎಷ್ಟು ಕಷ್ಟ ಹೇಳು. ಅಯ್ಯೋ ಅದನ್ನೇ ಯತ್ನೆ ಮಾಡಿ ಯಾಕ ನೆನೆ ದಿವಸದಿಂದನೂ. ಅಯ್ಯೋ ಸುಮ್ಮನಿರು, ನೀರಾಗಿ ಹೋಗಿನಿ ಕನಕ, ನೀರಾಗಿ ಹೋಗಿನಿ ಯತ್ನೆ ಮಾಡಿ ಮಾಡಿ. ಇಂಥ ಮುಂಡೆ ಅಂತ ನಂಗೆ ಗೊತ್ತಿದ್ದಿಲ್ಲ ಕನಕ, ಈ ಮುಂಡೆಯ ಇಂಥ ಮುಂಡೆ ಇವಳು ಕತ್ತೆಲ್ಲ ಹೊಡಿ ಅಂತ ಗೊತ್ತಿದ್ದಿಲ್ಲ. ನಿಜವಾಗ್ಲೂ ನನ್ನ ಮಗಳು ಒಳ್ಳೆಯವಳು ಒಳ್ಳೆಯವಳು ಅಂತ ಅಷ್ಟ್ರ ಮಟ್ಟಿಗೆ ಹೊಗಳ್ಕತ್ತಿದೆ. ಹಂಗೆ ಇದ್ಲು ಕನಕ ಇಲ್ಲಿ ಗಂಟ್ಲುವೆ ಹಂಗೆ ಇದ್ಲು. ಅದೇನು ಮೋಡಿ ಮಾಡಿದಾನೆ ಏನೋ ಅಕ್ಕ, ಅದು ಯಾಕೋ ಎಲ್ಲ ವಿಷಯ ಗೊತ್ತಾಗ್ಬಿಟ್ಟೆ ಕಳ್ಸಿದಾರ ಕಣೆ ದುಬೈಗೆ. ಅದೇನು ಕತೆ ಗೊತ್ತಿಲ್ಲ ಒಟ್ಟಿಗೆ. ಅವ್ನು ನೋಡ್ರೆ ಅಲ್ಲಿ ಹೋಗಾನೆ ಫೋನು ಇಲ್ವಂತೆ, ಸ್ವಿಚ್ ಆಫ್ ಆಗಿದ್ದದಂತೆ. ಬರೋ ಗಂಟು ಕಾಯ್ತೀನಿ ಅಂತಾಳೆ. ಆಯ್ ತಾಯಿ, ನಾನು ಹೇಳೋಣ, ಅವ್ನಿಗೆ ಇನ್ನೂ ಇಪ್ಪತ್ತೊಂದು ವರ್ಷ ಆಯಿತಾ, ಇನ್ನು ಈಗಲೇ ಮದುವೆ ಮಾಡ್ಕೊ ಕೂತ್ಕೊಂಡಾರ ಅವ ಆಡ್ತವೆ ಅಂದ್ಬಿಟ್ಟು. ಏನು ಕೈಲಿ ಕೆಲಸ ಇಲ್ಲ, ಈಗ ಹೋಗಿ ಇನ್ನೂ ಒಂದು ವಾರ ಆಗಿಲ್ಲ ಕೆಲಸಕ್ಕೆ, ಆಲೆ ಏನು ಸಂಬಳ ಕೊಟ್ಬಿಟ್ಟಿದಾರ ಅವ ಅಕ್ಕನೂ ಪಾಪ. ಇವು ಹೆಣ್ಣಿನ ಮದುವೆಗೆ ಆಮೇಲೆ ವ್ಯವಸಾಯಕ್ಕೆ ವ್ಯವಸಾಯಕ್ಕೆ ಅಂತ ಮಾಡ್ಕೊಂಡಿರೋ ನಾಲ್ಕೈದು ಲಕ್ಷ ಸಾಲ ಅದೇ ಅಂತ ಕೂತದೆ. ಹೋಗು ಬೇಡಕತ್ತೆ ಆಯಿತು. ಕಂಡು ಕಂಡುವೇ ನಾವೇ ಬಾವಿ ಒಳಕ್ಕೆ ತಗ್ತಂಗೆ ಆಯ್ತದೆ ಕಣ್ಮಗ. ಯಾವುದೇ ಕಾರಣಕ್ಕೂ ಅವಳು ಹೇಳಿದ್ರು ಕೇಳಬೇಡ ನೀನು. ಅಕ್ಕ ಅದಕ್ಕೆ ಕನಕ ನಿಮ್ಗಳು ಮಾತನಾರು ಒಂಚೂರು ಕೇಳ್ತಾಳೆ, ಒಂದ್ಸತಿ ಬಂದಂಗೆ ಅನ್ನಕ. ಅಯ್ಯೋ ಆಮೇಲೆ ನಮ್ಮ ಅಮ್ಮ ಎಲ್ಲ ತಕ ಹೋಗಿ ಹೇಳಾಳೆ ಅಂತ ನಿನ್ನ ಮೇಲೆ ಕೋಪ ಮಾಡ್ಕೊಂಡಾಳು ಸುಮ್ಕಿರ್ತಾಯಿ. ಇಲ್ಲ ಇಲ್ಲ, ನಿಮ್ಗಳು ವಿಷಯದೆಲ್ಲ ಹಂಗೆಲ್ಲ ಅನ್ನಕ್ಕಿಲ್ಲ ಅವಳು. ಅವಳು ಯಾವ ವಿಷಯದಲ್ಲೂ ಹಂಗೆ ಅನ್ನಕ್ಕಿಲ್ಲ ಕತೆ. ನಿಮ್ಗಳು ಕಂಡ್ರೆ ಎದುರ್ಕತ್ತಾಳೆ. ಒಂಚೂರ ಹೇಳಕ್ಕ ನಿಂದ ಅಮ್ಮ ಕನಕ, ನನಗೆ ನಮ್ಮ ಹೊಟ್ಟೆನೂ ಗೊತ್ತಾದ್ರೆ ಏನು ಕತೆ ಆದದು ಅಂತ ಯತ್ನೆ ಆಯ್ತಾ ಕುಂತದೆ. ಮಗಳು ಮದುವೆ ಬಗ್ಗೆ ಏನು ಕನ್ಸು ಕಟ್ಕೊಂಡು ಕುಂತವನೆ, ಈ ತೊಡಗಲ್ ಮುಂಡೆ ಹಿಂಗೆ ಮಾಡ್ತಾಳಲ್ಲ ಅಂದ್ಬಿಟ್ಟು ಏನಾರೆ ತಲೆಗೆಡ್ಸ್ಕೊಬಿಟ್ಟರು ಅಂತ ಹೊಸಿ ಯತ್ನೆ ಆಗಿಲ್ಲ ಕನಕ ಎಸದಕ್ಕ. ನಿಂದ ಅಮ್ಮ ಅಂತ ನೀನೇ ಏನಾರು ಅಂತ ಹೇಳಕ್ಕ. ಆಯಿತು ಬಿಡವ, ಬತ್ತೀನಿ ಬತ್ತೀನಿ ನಡಿ, ತಿರ್ಗಾಡ್ಕೊಂಡು ನಾಲ್ಕು ಗಂಟೆ ಮೇಲೆ ಬತ್ತೀನಿ ನೋಡದ. ಸುಮ್ಮನೆ ಅವಳಾಗ ಅವಳು ಆ ಸುದ್ದಿ ಎತ್ತಿದ್ರೆ ಹೇಳ್ತೀನಿ. ನಾನು ಯಾವ ರೀತಿಲಿ ಹೇಳ್ಬೇಕು ಅಂತ ನನಗೆ ಗೊತ್ತು, ನಾನು ಹೇಳ್ತೀನಿ ಹೋಗು. ಫೋನ್ಗಿನ್ ಮಾಡೋಣ ಹೆಂಗೆ ಏನು ಅಂತ ಒಂಚೂರು ತಿಳ್ಕೊಬೇಕಾಗಿತ್ತು ಕಣ್ಮಗ ನೀನು. ಫೋನ್ ಸ್ವಿಚ್ ಅಪ್ ಕನಕ ನಾವು ಮಾಡಿದ್ರು ಬೇರೆ ನಂಬರ್ ತಗೊಂಡು ಕೊಟ್ಟಿರ್ತಾನೆ ನೋಡು, ಒಂಚೂರ ವಿಚಾರಿಸು ನೋಡ್ಕೋ. ಅವಳು ಅಷ್ಟು ಸುಲಭವಾಗಿ ಹೇಳ್ತೆ ಹೇಳ್ತಾಳೆ ಅಂದರೆ ಅವಳು ಫೋನ ಮಾತಾಡ್ದಾನೆ ಹೇಳಕ್ಕಿಲ್ಲ ಕತೆ. ಅದೇನು ಕತೆ ಅಂತ ನೋಡು ಸಿ ನೋಡ್ತೀನಿ. ಯಾವ ಅಕ್ಕನಿಗೆ ಒಂಚೂರು ರತ್ನಾಕಂಗೆ ಫೋನ್ ಮಾಡಿ ಹೇಳ್ತೀನಿ, ಹೆಂಗೋ ಕರಿಬೇಕಲ್ಲ ಗಂಡು ಮನೆ ನೋಡಕ್ಕೆ ಹೋಗೋಕ್ಕೆ, ಕೇಳ್ತೀನಿ ನೋಡೋದ ಏನಂದರು ಅಂತ. ಅಯ್ಯೋ ಕಾಣಕನಕ ನಿಜವಾಗ್ಲೂ ಅದೇನು ಹಣೆ ಬರುವ ಏನೋ. ಏ ನಿಂದೆ ತಪ್ಪು ಸುಮ್ಕಿರು, ಅದೇ ಕೊಯ್ತಾ ಬತ್ತ ಕಾಲೆತ್ತ ಕೊಯ್ತಾ ಬತ್ತ ನೋಡ್ಕೊ ಅಂತ ನೀನು ಯಾಕೆ ಹೇಳ್ದೆ ನೀನು? ಹಂಗೆ ಹೇಳ್ಕೊಟ್ಟಾರ ನನಗೇನಕ ಗೊತ್ತು ಹಿಂಗಾಯ್ತದೆ ಅಂತ. ಅವ್ರ ಕಾಲೇಜ್ ತಾವು ಗಲಾಟೆ ಆಗ್ಬಿಡ್ತು ಅಂದ್ಬಿಟ್ಟು ಇವಳು ಪೀಚ್ ಕಟ್ಟದ ಮೇಲೆ ನಾನು ಕಾಲೇಜ್ಗೆ ಹೋಯ್ಕಿಲ್ಲ ಅಂದ್ಲು. ಅದಕ್ಕೆ ಹೋಯ್ತಾ ಬತ್ತ ನೋಡ್ಕಪ್ಪ ಅಂತ ಒಳ್ಳೆ ರೀತಿಲಿ ಹೇಳ್ದೆ ಕನಕ. ಇವು ಹಿಂಗಾಕ ಅದೇ ಹೊಲನ ಬೇಲಿನ ಎದ್ದು ಹೊಲ ಮೇದಂಗೆ ಇವನೇ ಹಿಂಗೆ ಕೆಲಸ ಮಾಡು ಅಂತ ಹೇಳಿದ್ದೆ ನಾನು. ಅಯ್ಯೋ ಹೋಗಕ್ಕ, ನನಗಂತೂ ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಗ್ಬಿಟ್ಟದೆ ಕನಕ. ಅವಳು ಹೇಳಿದ್ಮೇಲಂತೂ ಚಂದುಳಿ ಗಂಡು ಹೊಸಿ ಚೆನ್ನಾಗಿಲ್ಲ ಕನಕ. ನೋಡ್ರು ನೀನು ಏನಂದಿಯೋ ಕೈ ತೊಳ್ಕೊ ಮುಟ್ಟಬೇಕು ಅನ್ಕ ಹಂಗವನೇ. ಇವನು ಒಪ್ಕೊಂಡಿರೋದೇ ಹೆಚ್ಚು ಕನಕ. ನನ್ನ ಮಗಳು ಅಂತ ಹೇಳಕ್ಕಿಲ್ಲ ನಾನು, ಇವನು ಒಪ್ಕೊಂಡಿರೋದೇ ಹೆಚ್ಚು. ಅಂಥದ್ರಲ್ಲಿ ತೊಡಗಲ್ ಮುಂಡೆ ಒಪ್ಕೊಂಡು ಸುಮ್ಮನೆ ಮದುವೆ ಆಗ್ತಾನೆ ಬಿಟ್ಟು ಹಿಂಗೆ ನಮ್ಗೆ ಈಗ ನೋವು ಮೇಲೆ ನೋವು ಕೊಡ್ತಾಳಲ್ಲಕ್ಕ. ಆಯಿತು ಸುಮ್ಮನಿರು, ಏನು ಆಯ್ಕಿಲ್ಲ. ಬತ್ತೀನಿ ನಡಿ, ನಾಲ್ಕು ಗಂಟೆ ಮೇಲೆ ಸುಮ್ಮನೆ ತಿರ್ಗಾಡ್ಕೊಂಡು ಯಾತ್ಕೋ ಬರೋಳಂಗೆ ಬತ್ತೀನಿ. ನಾನು ಹೇಳ್ತೀನಿ ಸುಮ್ಕಿರು. ಅವಳು ನಿನ್ನ ಸೊಸೆಗೆ ಅವಳು ಕೂಡ ಏನು ಮಾತಾಡಿಲ್ಲ, ವಿಚಾರಿಸ್ತೀನಿ ಯಾಕವ ನಿನ್ನ ತಮ್ಮ ಈ ಥರ ಮಾಡಿದಾನು ಅಂತ. ಬೆದ್ರುಸು ಬೆದ್ರುಸು ಅವಳಿಗೊಂಚೂರ, ಆಗ ಗೊತ್ತಾಯ್ತದೆ ಹಿಂಗೆ ಮಾಡೋರ ಹಂಗೆ ಹಿಂಗೆ ಅಂತ ಒಂಚೂರು ಇದು ಮಾಡಿ ಈಗ ಫೋನ್ ಮಾಡಿ ಹೇಳ್ತಾಳೆ. ಆಗ ಅದೇ ಘಟಾಪನ ಆಯ್ತದೆ. ಒಂಚೂರು ಇದ್ದಾಗಲೇ ಅದು ಸರಿ ಆಗಲಿಲ್ಲ ಅಂದ್ರೆ ಭಾಳ ಕಷ್ಟ ಕಣವ. ಇವತ್ತಿನ ಕಾಲದಲ್ಲಿ ನೋಡ್ತೇವೆ ಎದ್ದು ಬಿದ್ದು ಟಿ ವಿಗಳೇ. ಅಯ್ಯೋ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣೆ ಸದಕ. ಅಯ್ಯೋ ಮಧ್ಯಾಹ್ನದಲ್ಲಿ ಊಟ ಉಣ್ಣಿಲ್ಲ ಕನಕ ನಾನು, ನನಗೆ ಅದೇ ಒಂದು ಚಿಂತೆ ಆಗ್ಬಿಟ್ಟದೆ. ಏನು ಮಾಡೋದು ಇಲ್ಲ, ಬೇಕಾದಂಗೆ ಬದುಕಾಡ್ತಾರೆ ಕಣೋ. ಅದಾಗ ಮಾಡ್ಕೊಟ್ಟು ತಕ್ಕನಾಗ ಚೆನ್ನಾಗಿ ನೋಡ್ಕೊತಾರೆ. ಮಾಡ್ಕೊಡೋದು ಅನ್ನಂಗಿದ್ದದ ಸದಕ ಹೇಳು ನೀನೇ, ನಿನ್ಗೆ ಗೊತ್ತಿಲ್ವಾ? ಅಯ್ಯ ಮಾಡು ತಾಯಿ ಬಂಗವ ಉಂಕತ್ತೆ ನೋಡ್ಕೊಳ್ಳೋ ಮಕ್ಕಗಳು ಕಣವು. ಅಯ್ಯ ಬೇಡ ಕಣವ, ಸುಮ್ಮನೆ ಇಲ್ದೋದೆಲ್ಲ ಇದು ಮಾಡಬಾರ್ದು. ಅದು ಯಾಕೋ ಸರ್ ಬರೋಕಿಲ್ಲ ಕತೆ ಬಿಡು. ಅವೆಲ್ಲ ಸರ್ ಸರ್ ಬರೋ ಕೆಲಸವೇ ಅಲ್ಲ ಕಣ. ಇಷ್ಟು ಜನ ಸಾ ಸೋಕಿಯಾಗಿ ಸಾಕ್ಬಿಟ್ಟು ಮಾಡ್ಕೊಳ್ಸ್ಬಿಟ್ಟು ಕಣ್ಣಲ್ಲಿ ನೋಡೋಕ್ಕದ ಅವೇನೋ ತಿಳುವಳಿಕೆ ಇಲ್ಲ ಮಕ್ಳುಗಳಿಗೆ ಆಡ್ತವೆ ಅಂದ್ಬಿಟ್ಟು ನಾವು ಹಂಗೆ ಆಡೋಕ್ಕದವ. ಅವಕ್ಕೆ ಏನು ಗೊತ್ತು, ಹೊಸ್ದಾಗಿ ಮದುವೆ ಪ್ರೀತಿ ಪ್ರೇಮ ಅನ್ಕೊಂಡು ಪಿಕ್ಚರ್ ನೋಡ್ಕೊಂಡಂಗೆ ಆಡ್ತವೆ. ಕಣ್ಣಲ್ಲಿ ಸಾಯಗಂಟ ನೋಡ್ಬೇಕಾಗಿರೋದು ಹೇಳಿ ನಾವು. ಅಂಥ ಕೆಲಸ ಮಾತ್ರ ಬೇಡ ಬೇಡ ಕಣ್ಮಗ. ನಾನೇ ಅನುಕೂಲವಾಗಿದ್ದಿದ್ರೆ ನಾನೇ ಹೇಳೋನು, ಮಾಡು ಏನಿಲ್ಲ ಮಾಡ್ಬೋದು ಕತೆ ಮಾಡು ಅನ್ನೋನು. ಬೇಡ ಬೇಡ ಬೇಡ, ಸುಮ್ಮನೆ ಕಣ್ಕಂಡು ಎಳ್ಳಕ್ಕೆ ಬೀಳೋದು ಬೇಡ. ನನಗೂ ಇಷ್ಟ ಇಲ್ಲ ಕಣ್ಣ ಎಸದಕ್ಕ, ಬಿಲ್ಕುಲ್ ನನಗೂ ಇಷ್ಟ ಇಲ್ಲ. ಇಷ್ಟ ಇದ್ದಿದ್ರೆ ನಾನೇ ಹೇಳೋನು. ನಡಿವಳಿಕೆ ಇಲ್ಲ ಹೋಯ್ತೀನಿ ಕತೆ, ಆಮೇಲೆ ಬಾಕ. ಹ್ಞೂ ಬತ್ತೀನಿ ನಡಿಯವ, ಬತ್ತೀನಿ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.